ಹಾಯ್ ಎಲ್ರಿಗೂ ನಮಸ್ಕಾರ. Welcome or welcome back to my YouTube channel. ನಾನು ನಿಮ್ಮ ಸಂಗೀತ. ಸೊ ಇದು ಬಂದು Thursday evening vlog. ನಾನು ವ್ಲಾಗ್ ಸ್ಟಾರ್ಟ್ ಮಾಡೋ ಅಷ್ಟರಲ್ಲಿ ಆಲ್ರೆಡಿ ಫೋರ್ ತರ್ಟಿ ಆಗಿತ್ತು. ಸ್ನಾನ ಮಾಡ್ಕೊಂಬಂದೆ. ನೋಡಿ ಎಷ್ಟು ದೊಡ್ಡ ಪಿಂಪಲ್ ಆಗೋಗಿದೆ ಅಂತ ಹೇಳ್ಬಿಟ್ಟು. ನಾನು ಸ್ನಾನ ಮಾಡ್ಕೊಂಬರೋಷ್ಟರಲ್ಲಿ ಪಾಪು ಆಲ್ರೆಡಿ ತರಲೆ ಮಾಡಿಕೊಂಡು ಆಟ ಆಡ್ತಾಯಿದ್ಲು. ಇವಾಗಂತೂ ಲೇಖನ ಮನಸ್ವಿನಿ ಇರೋದ್ರಿಂದ ಅವಳಿಗೆ ಫುಲ್ ಖುಷಿಯಾಗೋಗ್ಬಿಟ್ಟಿದೆ. ಆ್ಯಸ್ ಯೂಶ್ವಲ್ ನಾನು ಮಾಯ್ಶ್ಚರೈಸರ್ ಹಾಕ್ಕೊಂಡು ಐಲೈನರ್ ಇಟ್ಕೊಂಡು ಕುಂಕುಮ ಇಟ್ಕೊಂಡೆ. ಮನೇಲಿ ಸಂಜೆ ಆಗಿದ್ದರಿಂದ ಎಲ್ಲರೂ ಆರಾಮಾಗಿ ಮಲ್ಕೊಳ್ಳೋದು ಕುತ್ಕೊಳ್ಳೋದು ಎಲ್ಲ ಫುಲ್ ರೆಸ್ಟ್ ಮಾಡ್ತಾಯಿದ್ರು. ನಮ್ಮ ಮಾಮಯ್ಯ ಸೌತೆಕಾಯಿ ತಿಂತಾಯಿದ್ರು. ನಾನು ಕೊಡ್ಮಾಮಯ್ಯ ಕೊಡ್ಮಾಮಯ್ಯ ಅಂತ ಎಷ್ಟು ಕೇಳಿದ್ರೂ ಕೊಡ್ತಾ ಇರಲಿಲ್ಲ. ಫೈನಲ್ಲಿ ಅವ್ರ ಹತ್ರ ಜಗಳ ಆಡಿಕೊಂಡು ಒಂದು ನಾಲ್ಕು ಪೀಸ್ ಸೌತೆಕಾಯಿ ಈಸ್ಕೊಂಡು ತಿಂತಾಯಿದ್ದೀನಿ. ನಾವು ಕೇಳಿದ್ರೂ ಕೊಡಲ್ಲ, ಅದೇ ಈ ಮಕ್ಕಳು ಕೇಳಲಿಲ್ಲ ಅಂದರೂ ಫೋರ್ಸ್ ಮಾಡಿ ಫೋರ್ಸ್ ಮಾಡಿ ತಿನ್ನು ತಿನ್ನು ಅಂತ ಕೊಡ್ತಾರೆ. ಇವು ತಿನ್ನಲ್ಲ, ವೇಸ್ಟ್ ಮಾಡ್ತವೆ. ಸೊ ಇದೆಲ್ಲ ಆಗೋಷ್ಟರಲ್ಲಿ ಆಲ್ಮೋಸ್ಟ್ ಫೈವ್ ಫೈವ್ ತರ್ಟಿ ಆಯಿತು. ಆ್ಯಸ್ ಯೂಶ್ವಲ್ ಟಿಪಿಕಲ್ ಹವಾಯಿ ಚಪ್ಪಲಿ ಹಾಕ್ಕೊಂಡು ತೋಟದ ಹತ್ರ ಹೊರಟ್ವಿ. ಇವಳು ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಹೇಳಿ ಶೂ ಹಾಕ್ಕೊಂಡು ರೆಡಿ ಆಗಿಬಿಟ್ಲು. ನಮ್ಮ ಅಜ್ಜಿ ಬೆಳ್ಳುಳ್ಳಿ ಬಿಡಿಸ್ತಾಯಿದ್ರು. ಇವಳು ಬೆಳ್ಳುಳ್ಳಿ ಎಲ್ಲ ಎತ್ಕೊಂಡು ಆಟ ಆಡೋಕ್ಕೆ ಅಂತ ಹೋದ್ಲು. ಅಷ್ಟರಲ್ಲಿ ಟೈಮ್ ಆಯಿತು ಅಂತ ಹೇಳ್ಬಿಟ್ಟು ಅವಳನ್ನ ಕರ್ಕೊಂಡು ನಾವು ತೋಟದ ಹತ್ರ ಹೋಗ್ತಾಯಿದ್ದೀವಿ. ನೋಡಿ ಆಲ್ಮೋಸ್ಟ್ ಸನ್ಸೆಟ್ ಆಗೋ ಟೈಮ್ ಆಗ್ತಾ ಇತ್ತು. ಇಲ್ಲಿ ಹಸು ಕಟ್ಟಬೇಕಾಗಿತ್ತು ಒಳಿಕೆ, ಅದಕ್ಕೆ ಬಂದು. ಆ್ಯಕ್ಚುಲಿ ಅಲ್ಲಿರುವುದು ನಮ್ಮ ಮನೆ, ಇಲ್ಲಿ ಬಂದರೆ ಸುಮ್ಮನೆ, ಇದು ನಮ್ಮನೆ ಅಲ್ಲ, ಬಟ್ ಸ್ಟಿಲ್ ಇವಾಗ ನಾವು ಈ ಮನೆ ಯೂಸ್ ಮಾಡ್ತಾಯಿದ್ದೀವಿ. ನೋಡಿ ಇದು ಕರು, ಇದನ್ನೇ ಒಳಗೆ ಕಟ್ಟಬೇಕಾಗಿರೋದು ಇವಾಗ. ಇದ್ರದ್ದು ಅವ್ರ ಅಮ್ಮನೂ ಇತ್ತು, ಅಂದರೆ ದೊಡ್ಡ ಹಸುನೂ ಇತ್ತು. ಬಟ್ ಇವಾಗ ಒಂದು ಫೋರ್ ಮಂತ್ಸ್ ಬ್ಯಾಕ್ ಅದಕ್ಕೆ ಹುಷಾರಿಲ್ಲದೆ ಹಸು ಸತ್ತೋಯ್ತು. ಇವಾಗ ಪಾಪ ಅದ್ರ ಕರು ಒಂದೇ ಇದೆ. ನಮ್ಮ ಧಾರ್ಮಿಕಂಗೆ ಇಲ್ಲೆಲ್ಲ ಬಂದುಬಿಟ್ರೆ ಫುಲ್ ಖುಷಿ, ಯಾಕೆ ಅಂದರೆ ಮಣ್ಣಲ್ಲಿ ಆಡ್ಬೋದಲ್ಲ ಅದಕ್ಕೆ. ಅದು ಮನೆ ಎಂಟ್ರಿ ಯಾವಾಗಲೇ ತೋರಿಸಿದ್ದು. ಇದು ಬಂದು ಬ್ಯಾಕ್ ಸೈಡಿಂದ ಎಂಟ್ರಿ, ಡೈರೆಕ್ಟಾಗಿ ಕೊಟ್ಟಿಗೆ ಒಳಗಡೆ ಹೋಗುತ್ತೆ. ಕರೆಂಟ್ ಇರಲಿಲ್ಲ, ಸೊ ಹಾಗಾಗಿ ನಾನು ಅದನ್ನು ತೋರ್ಸೋಕ್ಕಾಗಲಿಲ್ಲ. ಇವಳು ನಾವು ಅಷ್ಟೆಲ್ಲ ಮಾಡೋ ಅಷ್ಟರಲ್ಲಿ ಮಣ್ಣಲ್ಲಿ ಆಡ್ಕೊಂಡು ಕುತ್ಕೊಂಡ್ಬಿಟ್ಟಿದ್ಲು. ಕರೆಂಟ್ ಬಂತು. ಅಡಿಕೆ ಪಟ್ಟೆ ಎಲ್ಲ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಾಕ್ತಾಯಿದ್ವಿ. ಅಷ್ಟರಲ್ಲಿ ಇವಳು ಏನು ಮಾಡಿದಳು ನೋಡಿ.
ಏನದು?
ಅಲು ಮಣ್ಣು.
ಛೀ, ಕಲ್ಲು ಮಣ್ಣು ತಿನ್ಬಾರ್ದು ಗಬ್ಬು. ಆ ಮಾಡು, ಆ ಮಾಡು, ಆ ಮಾಡು, ಇಲ್ಲ ಆ ಮಾಡು. ಛೀ, ತಿನ್ಬಾರ್ದು, ಆಟ ಆಡ್ಬೇಕಷ್ಟೇ.
ನೋಡಿದ್ರಲ್ಲ, ಮಣ್ಣಲ್ಲಿ ಆಡಲಿ ಪಾಪ ಹೋಗ್ಲಿ ಅಂತ ಹೇಳ್ಬಿಟ್ಟು ನಾನು ಬಿಟ್ಟರೆ ಕಲ್ಲು ಮಣ್ಣು ತಿಂತಾಯಿದ್ದೀನಿ ಅಂತ ಹೇಳ್ಬಿಟ್ಟು ತಿಂತಾವಳೆ ಆರಾಮಾಗಿ. ಇವಾಗ ಹಸುಗೆ ಒಂದು ಸ್ವಲ್ಪ ಹುಲ್ ಕುಯ್ಬೇಕಾಗಿತ್ತು, ಅದಕ್ಕೆ ಎಲ್ಲಿ ಚೆನ್ನಾಗಿ ಬೆಳೆದೈತೆ ಅಂತ ಹುಡುಕೊಂಡು ಹೋಗಿ ಸ್ವಲ್ಪ ಹುಲ್ ಕುಯ್ಕೊಂಡು ಬಂದ್ವಿ. ನಿಮ್ಗೆ ಅನಿಸ್ತಾ ಇರ್ಬೋದು ಮೇ ಬಿ, ಓ ವೀಡಿಯೋಗೋಸ್ಕರ ಇದೆಲ್ಲ ಮಾಡ್ತಿದ್ದಾಳೆ ಇವಳು ಅಂತ. ಹೌದು, ಬಟ್ ಆದರೆ ಇದನ್ನೆಲ್ಲ ನಾನು ಮಾಡ್ತೀನಿ. ಬೆಂಗಳೂರಲ್ಲಿ ಎಲ್ಲೂ ಹುಲ್ ಕುಯ್ಲಿ, ಅದಕ್ಕೆ ಅದು ನಿಮ್ಗೆ ಯಾರಿಗೂ ಗೊತ್ತಿರಲ್ಲ ಮೋಸ್ಟ್ಲಿ. ಸೊ ಊರಿಗೆ ಬಂದಾಗ ನಾನು ಇದೆಲ್ಲ ಮಾಡ್ತೀನಿ. ಹುಲ್ ಕುಯ್ಕೊಂಡು ಬಂದ್ವಿ. ಅದು ಅಭ್ಯಾಸ ತಪ್ಪೋಗಿರುತ್ತಲ್ಲ, ಸೊ ಹಾಗಾಗಿ ಸ್ವಲ್ಪ ಕಷ್ಟ ಆಗುತ್ತೆ. ಒಂದು ಎರಡು ಮೂರು ನಿಮಿಷ ಆದಮೇಲೆ ಅದೇ ಆಟೋಮೆಟಿಕ್ಕಾಗಿ ಕೈ ಅಡ್ಜಸ್ಟ್ ಆಗಿಬಿಡುತ್ತೆ.
ನಾವು ಇಲ್ಲಿ ಕಷ್ಟಪಟ್ಕೊಂಡು ಹುಲ್ ಕುಯ್ತಾ ಇದ್ದರೆ ಈ ಮಕ್ಕಳು ಬದಿನ ಮೇಲೆ ಆಟ ಆಡ್ತಾಯಿದ್ರು. ಅವಳು ಧಾರ್ಮಿಕಂಗಂತೂ ಹಿಂಗೆಲ್ಲ ಬಂದುಬಿಟ್ರೆ ಫುಲ್ ಖುಷಿ. ಅದನ್ನ ಅವಳು ತೋಟ ಅಂತ ಹೇಳ್ತಾ ಇಲ್ಲ, ಪಾರ್ಕು ಪಾರ್ಕು ಅಂತ ಹೇಳ್ತಿದ್ದಾಳೆ. ಊರಿಗೆಲ್ಲ ಒಂದು ದಾರಿ ಆದರೆ ಎಡವಟ್ಟಿಗೆ ಒಂದು ದಾರಿ ಅಂತಾರಲ್ಲ, ಆ ಥರ. ಇವರೆಲ್ಲ ಈ ಕಡೆ ಓಡ್ತಾಯಿದ್ರೆ ನಮ್ಮ ಜನ್ಯ ಮಾತ್ರ ಆ ಕಡೆ ಓಡ್ತಾ ಇದ್ದಾಳೆ. ಹುಲ್ಲೆಲ್ಲ ಕುಯ್ಕೊಂಬಂದು ಗೊಂತ್ಗೆ ಹಾಕಿ ಹಸುಗೆ ಬಿಚ್ಕೊಬರೋಣ ಅಂತ ಹೇಳ್ಬಿಟ್ಟು ಹೋದರೆ ಈ ಹಸು ನನ್ನನ್ನೇ ಆಟ ಆಡಿಸ್ತೈತೆ. ಕರು ಪಾಪ, ಚಿಕ್ಕ ಚಿಕ್ಕ ಕರು, ಬಟ್ ಸ್ಟಿಲ್ ನನ್ನನ್ನೇ ಆಟ ಆಡಿಸ್ತೈತೆ. ಯಾಕೆಂದರೆ ಅದಕ್ಕಿನ್ನೂ ಮೂಗ್ದಾರ ಹಾಕಿಲ್ಲ, ಚಿಕ್ಕದಲ್ವ ಅಂತ ಹೇಳ್ಬಿಟ್ಟು ಮೂಗ್ದಾರ ಇನ್ನೂ ಹಾಕ್ಸಿಲ್ಲ ಅದಕ್ಕೆ. ಹಾಗಾಗಿ ಗುದ್ದಕ್ಕೆ ಬರೋದು, ದಾರ ಇಟ್ಕೊಂಡು ಎಳೆದ್ರೂ ನಿಂತ್ಕೊಳ್ದೇ ಇರೋದು, ಹಾಗೆಲ್ಲ ಮಾಡುತ್ತೆ. ನನ್ನೇ ಗುದ್ದಕ್ಕೆ ಬಂದ್ಬಿಡ್ತು. ಮತ್ತು ಕಂಬಕ್ಕೆ ಸುತ್ತಾಕೊಂಬಿಟ್ಟಿತ್ತು ಅದು. ಮರ ಏನು ಕಟ್ಟಿರ್ತೀವಲ್ಲ ಅದಕ್ಕೆ ಸುತ್ತಾಕೊಂಬಿಟ್ಟಿತ್ತು. ಬಿಚ್ಚಕ್ಕೆ ನಂಗೆ ಕಷ್ಟ ಆಗೋಯ್ತು, because ನನ್ನನ್ನೇ ಸುತ್ತಿಸ್ತಿದೆ ಅದು, ನಾನು ಎಲ್ಲಿಂದ ಬಿಚ್ಚಲಿ ಅದನ್ನು. ಸೊ ಹಂಗಾಗಿ ಫೈನಲಿ ನಾನು, ಅಕ್ಕ ಇದು ನನ್ನ ಕೈಲಿ ಆಗ್ತಾಯಿಲ್ಲ, ಇದು ಆಟ ಆಡಿಸ್ತೈತೆ, ಬಾಯಿಲಿ ನೀನೇ ಬಿಚ್ಚು ಅಂತ ಹೇಳ್ಬಿಟ್ಟು ನಾನು ಓಡೋಕೆ ಸೈಡಲ್ಲಿ ನಿಂತ್ಕೊಂಬಿಟ್ಟೆ. ಆಮೇಲೆ ನಮ್ಮ ಅಕ್ಕನೇ ಬಂದು ಬಿಚ್ಚಿಕೊಟ್ರು. ಅಂದರೆ ಈ ಈ ಇಷ್ಟು ದೊಡ್ಡದು ಕರು ಆಗಿದ ತಕ್ಷಣ ಮೂಗ್ದಾರ ಹಾಕಿಸ್ಬಿಡ್ತಾರೆ. ಬಟ್ ನಮ್ಮನೇಲಿ ಇನ್ನೂ ಹಾಕ್ಸಿರ್ಲಿಲ್ಲ, because ನಮ್ಮನೇಲಿ ಸ್ವಲ್ಪ ಏನೇನೋ ಆಗ್ತಾಯಿತ್ತು. ಹಾಗಾಗಿ ಅದ್ರ ಕಡೆ ಅಷ್ಟೊಂದು ಗಮನ ಕೊಡೋಕ್ಕಾಗದೆ ಮೂಗ್ದಾರ ಇನ್ನೂ ಹಾಕ್ಸಿರ್ಲಿಲ್ಲ. ಸೊ ಹಾಗಾಗಿ ಇದು ಇಷ್ಟೊಂದು ತುಂಟಾಟ ಆಡುತ್ತೆ ಕರು ಇನ್ನೂ. ಅಕ್ಕನೇ ಬಂದು ಹಗ್ಗ ಬಿಚ್ಚಿ ಕೊಟ್ಟರು. ಅಕ್ಕ ಕೊಡು ನಾನೇ ಹಿಡ್ಕೊತೀನಿ ಅಂತ ಹೇಳ್ಬಿಟ್ಟು ಹಿಡ್ಕೊಂಡ್ರೆ ಇದು ನಾನು ನಾನು ಹಿಡ್ಕೊಂಡಿಲ್ಲ, ನನ್ನನ್ನೇ ಎಳ್ಕೊಂಡು ಓಡ್ತೈತೆ. ಆಮೇಲೆ ಓಡ್ತಾ ನಂಗೆ ಎಷ್ಟು ಅಂತ ಓಡೋಕ್ಕಾಗುತ್ತೆ, ಒಂದು ಸ್ವಲ್ಪ ಓಡಿ ಹಂಗೆ ಬಿಟ್ಬಿಟ್ಟೆ ಕ ದ ಹಗ್ಗನ. ಅದೇ ಓಡ್ಬಿಡ್ತು. ಮುಸ್ರೆ ಎಲ್ಲಿಟ್ಟಿರ್ತೀವಲ್ಲ ಅಲ್ಲಿಗೆ ಓಡ್ಬಿಡುತ್ತೆ. ಸೊ ಇಲ್ಲಿ ಬಂದು ಮನೆ ಮುಂದೆನೇ ಮಾವಿನ ಮರ ಇದೆ. ಈ ಇದು ಇದು ಬಂದು ಸಪೋಟ ಗಿಡ. ಅದು ಹತ್ರ ಹೋಗಿ ವೀಡಿಯೋ ಮಾಡೋಣ ಅಂದ್ಕೊಂಡೆ, ಬಟ್ ಆದರೂ ತುಂಬ ಚಂಜ್ಗೈತೆ, ಸಿಕ್ಕಾಪಟ್ಟೆ ಚಂಜ್ಗಾಯಿತು. ನಾನು ಗುರು ಬೇಡ ಅಲ್ಲಿಗೆ ಹೋಗೋದು ಅಂತ ಇಲ್ಲಿಂದನೇ ಮಾಡಿಕೊಂಡೆ. ಮನೆ ಮುಂದೆನೇ ನೋಡಿ ಎಷ್ಟೊಂದು ಹೂವಿನ ಗಿಡ ಇದೆ. ಇದು ಸಂಜೆ ದಾಸವಾಳ, ಪೂಜೆಗೆ ಎಲ್ಲ ಚೆನ್ನಾಗಿರುತ್ತೆ. ಸೊ ಹಸು ಬಂದು, ಅದು ಹಸು ಓಡ್ ಬಂದ್ಬಿಡ್ತಲ್ಲ ಕರು, ಅದು ಧಾರ್ಮಿಕನ ಹತ್ರ ಫುಲ್ ಬಂದ್ಬಿಟ್ಟಿತ್ತು.
ಗುದ್ದಾಗ ಹಿಂಗ್ ಬಂದ್ಬಿಡ್ತು ಅದು ನಂಗೆ.
ಅದನ್ನೇ ಇವ್ರು ಹೇಳ್ತಿದ್ದಾರೆ.
ನಾವ್ ಅಲ್ಲಿಗೆ ಓಡೋದು ಹಿಂಗ್ ಒಂದು ಧಾರ್ಮಿಕ, ಅದಕ್ಕೆ ಇಲ್ಲ ಇಲ್ಲ ಅಂತ ಧಾರ್ಮಿಕ. ಹೆಂಗಪ್ಪ ಧಾರ್ಮಿಕ ಒಂದ್.
ಸಾಯಂಕಾಲ ಜನ್ಯಂಗೆ ಸ್ವಲ್ಪ ದೃಷ್ಟಿ ತೆಗ್ಸೋಕ್ಕಿತ್ತು. ಸೊ ಹಾಗಾಗಿ ಸ್ವಲ್ಪ ಹೂವು ಎಲ್ಲ ಬೇಕಾಗಿತ್ತು. ಜನ್ಯ ಅದನ್ನೆಲ್ಲ ಕಿತ್ಕೋತಾ ಇದ್ದಾಳೆ. ನಮ್ಮದು ಹೋಗಿದ್ದ ಕೆಲಸ ಮುಗೀತು. ಕರ ಒಳಗೆ ಕಟ್ಟಾಕಿದ್ದಾಯಿತು, ಹುಲ್ ಕುಯ್ದು ಹಾಕಿದ್ದಾಯಿತು, ಸ್ವಲ್ಪ ಹೂವು ಕಿತ್ಕೋಬೇಕಾಗಿತ್ತು, ಅದೆಲ್ಲ ಕಿತ್ಕೊಂಡಿದ್ದಾಯಿತು. ಸೊ ನಮ್ಮ ಪಯಣ ವಾಪಸ್ ಮನೆ ಕಡೆಗೆ. ಮನೆ ಕಡೆ ಬಂದಿದ ತಕ್ಷಣ ಹೊಸ್ಲಲ್ಲಿರೋ ಕುಂಕುಮ ಎಲ್ಲ ತೆಗೆದ್ಬಿಟ್ಟು ಲೇಖನಂಗೆ ಇಡ್ತಾ ಇದ್ದಾಳೆ. ಈ ಕಡೆ ನಮ್ಮ ಅತ್ತಿಗೆ ಅಡುಗೆಗೆ ರೆಡಿ ಮಾಡ್ತಾಯಿದ್ರು. ನಮ್ಮ ಅಕ್ಕ ಒಂದು ಪಾತ್ರೆಗೆ ಅಕ್ಕಿ ಮತ್ತು ನೀರು ಹಾಕ್ಬಿಟ್ಟು ಇದನ್ನು ರೆಡಿ ಮಾಡಿದ್ರು ಅನ್ನನ. ಇದೇನಕ್ಕೆ ಅಂತ ಆಮೇಲೆ ಹೇಳ್ತೀನಿ.
ನಿಂಗೂ ಸಿಟ್ಟು ಬಂದೈತಾ?
ನಾನು ನೀನ್ ಮಾತಾಡ್ತಾಳ ಹೋಗ್, ನಂಗೆ ಜಾಸ್ತಿ ತಿಟ್ ಬಂದೈತಿ.
ಬಂದೈತೆ.
ಹೌದಾ?
ಹ್ಮ್.
ಮಾತಾಡ್ಸಲ್ವಾ ನೀನು? ಲೇಖಕನ್ ಮಾತಾಡ್ಸಲ್ವಾ? ಲೇಖು ನೀನು?
ನಾನು ಧಾರ್ಮಿಕನು ಮಾತಾಡ್ತಲ್ಲ.
ನೀನು ಧಾರ್ಮಿಕ
ಮಾತಾಡ್ತಲ್ಲ.
ಮಾತಾಡ್ಸಲ್ವಾ? ಅಯ್ಯೋ, ಏನು ಮಾಡೋದು ಇವಾಗ?
ನಂಗೂ ಸಿಟ್ಟು ಬಂದೈತೆ. ನಂಗೂ ಸಿಟ್ಟು ಬಂದೈತೆ.
ನಿಂಗೂ
ಹೋಗೆ ಧಾರ್ಮಿಕ. ನಂಗೂ ಸಿಟ್ಟು ಬಂದೈತೆ.
ನಿಂಗೂ ಸಿಟ್ಟು ಬಂದೈತಾ?
ಹ್ಮ್.
ನೋಡ್ರೋ, ಎಲ್ಲಿ ಬಂದೈತಪ್ಪ ಸಿಟ್ಟು?
ನಂಗೂ ಬಂದೆ.
ಈ ಕಡೆ ತಿರ್ಗೋ, ತೋರ್ಸ ಅಮ್ಮನಿಗೆ ಎಲ್ಲಿ ಸಿಟ್ಟು ಬಂದೈತೆ ನಿನಗೆ ಅಂತ.
ನಂಗೂ ಬಂದೈತೆ.
ಏನು
ನೋಡಿ, ನಂಗೆ ಸಿಟ್ಟು ಬಂದೈತೆ ಧಾರ್ಮಿಕ. ನಂಗೆ ಸಿಟ್ಟು ಬಂದೈತೆ ನೋಡಿಲ್ಲಿ. ನಂಗೆ ಸಿಟ್ಟು ಬಂದೈತೆ. ನಾನು ನೀನ್ ಮಾತಾಡ್ತಲ್ಲ. ಮಾತಾಡ್ತಲ್ಲ.
ಮಾತಾಡ್ಸಲ್ವಾ? ನಿಂಗೂ ಸಿಟ್ಟು ಬಂದೈತಾ?
ಹ್ಮ್. ನಂಗೂ ಸಿಟ್ಟು ಬಂದೈತೆ, ನಾನು ಮಾತಾಡ್ತಲ್ಲ.
ಅಯ್ಯೋ, ಮುಟ್ಟಬಾರ್ದು ಅದೇ. ನೋಡಿದ್ರಲ್ಲ, ನಮ್ಮ ಧಾರ್ಮಿಕಂಗೂ ಸಿಟ್ಟು ಬಂದಿದೆಯಂತೆ. ಹಿಂಗೇನೆ ಲೇಖನ ಮನಸ್ವಿನಿ ಜೊತೆ ಸೇರಿಕೊಂಡು ಇನ್ನೂ ಜಾಸ್ತಿ ಮಾತು ಕಲಿತಾ ಇದ್ದಾಳೆ ಅವಳು. ಹೊಸ ಹೊಸ್ದಾಗೆಲ್ಲ ಮಾತು ಕಲಿತಾ ಇದ್ದಾಳೆ. ಅಷ್ಟರಲ್ಲಿ ಅವಳಿಗೆ ತಿಂಡಿ ತಂದು ಕೊಟ್ಟರು, ಎಲ್ಲರೂ ಕುತ್ಕೊಂಡು ಚಿಪ್ಸ್ ತಿಂತಾಯಿದ್ರು, ಏನದು ನೂಡಲ್ಸ್ ತಿಂತಾಯಿದ್ರು. ಇಲ್ಲಿ ನಮ್ಮ ಅಣ್ಣ ಬಂದರು. ಅಷ್ಟರಲ್ಲಿ ಜನ್ಯಂಗೆ ದೃಷ್ಟಿ ತೆಗಿಯೋಕ್ಕೆ ಅಂತ ಹೇಳ್ಬಿಟ್ಟು ಇದನ್ನೆಲ್ಲ ರೆಡಿ ಮಾಡ್ಕೋತಿದ್ದಾರೆ. ಇದು ಬಂದು ಹಂಚಿ ಕಡ್ಡಿಗೆ ಒಂದು ವೈಟ್ ಬಟ್ಟೆ ಸುತ್ತಬಿಟ್ಟು ಇದನ್ನು ಬತ್ತಿ ಥರ ಮಾಡ್ಕೋತಿದ್ದಾರೆ. ಏನಕ್ಕೆ ಅಂತ ವೀಡಿಯೋನ ಸ್ಕಿಪ್ ಮಾಡದೆ ಫುಲ್ ನೋಡಿ, ನಿಮಗೆ ಗೊತ್ತಾಗುತ್ತೆ ಏನು ಮಾಡ್ತಾರೆ ಇವತ್ತು ಜನ್ಯಂಗೆ ದೃಷ್ಟಿ ತೆಗಿಯೋಕ್ಕೆ ಅಂತ ಹೇಳ್ಬಿಟ್ಟು. ನೋಡಿ, ಇದು ಹೆಂಗಿದೆ, ಒಳ್ಳೆ ಬೊಂಬೆಗಳ ಥರ ಇದೆ, ಬಟ್ it is not ಬೊಂಬೆ ಅಲ್ಲ ಇದು. ಇದನ್ನು ಊದ್ಗಡ್ಡಿ ಥರ ಬಳಸ್ತಾರೆ. ನೋಡಿ, ಆವಾಗಲೇ ಅಕ್ಕ ಅನ್ನ ಮಾಡಿದ್ರಲ್ಲ, ಆ ಪಾತ್ರೆನ ತೊಗೊಂಬಂದು ಇಲ್ಲಿ ಇಟ್ಟಿದ್ದಾರೆ. ಒಂದು ಎಲ್ಲಿ ಮನೆ ಬಾಗಿಲಿಗೆ ಕರೆಕ್ಟಾಗಿ ಒಂದು ಒಂದು ಸ್ವಲ್ಪ ಜಾಗನ ನೀರು ಹಾಕಿ ಬಟ್ಟೆಲಿ ಚೆನ್ನಾಗಿ ನೀಟಾಗಿ ಒರೆಸ್ಕೊಂಡು ಅದ್ಮೇಲೆ ರಂಗೋಲಿ ಹಾಕ್ಕೋಬೇಕು. Because ಇದು ದೃಷ್ಟಿ ತೆಗಿಯೋಕ್ಕೆ ಅಂತ ಹೇಳ್ಬಿಟ್ಟು ಮಾಡ್ತಾ ಇರೋದು. ಆವಾಗಲೇ ನಮ್ಮ ಅಕ್ಕ ಏನು ಅನ್ನ ಮಾಡಿದ್ರಲ್ಲ, ಅದನ್ನು ಇವಾಗ ಮೂರು ಕಲರು ಮಾಡ್ತಿದ್ದಾರೆ. ಒಂದು ಬಂದು ಕೆಂಪನ್ನ, ಒಂದು ಅರ್ಶಿಣದ ಅನ್ನ, ಇನ್ನೊಂದು ಬಂದು ಇಜ್ಲು ಹಾಕ್ಬಿಟ್ಟು ಕಪ್ಪು ಅನ್ನ. ಇದನ್ನು ಮಾಡ್ತಿದ್ದಾರೆ. ಮೂರು ಥರದ ಅನ್ನ, ಮೂರು ಥರದ ಎಲೆ, ಮೂರು ಥರದ ಹೂವು, ಇದನ್ನೆಲ್ಲ ತೊಗೊಂಬಂದ್ಬಿಟ್ಟು ದೃಷ್ಟಿ ತೆಗಿಸ್ತಾ ಇರೋದು ಜನ್ಯಂಗೆ. ಆವಾಗಲೇ ನಮ್ಮ ಅಕ್ಕ ಏನು ಕಡ್ಡಿಗೆ ಬಟ್ಟೆ ಸುತ್ತಬಿಟ್ಟು ಮಾಡಿದ್ರಲ್ಲ ನೋಡಿ, ಅದನ್ನು ಹಚ್ಚಿಟ್ಟಿದ್ದಾರೆ ಅಲ್ಲಿ. ಊದ್ಗಡ್ಡಿ ಥರ ಯೂಸ್ ಮಾಡ್ತಾರೆ. ಇದು ಬಂದು ಬಿದ್ಬೀಳ್ ತೆಗಿಯೋದು ಅಂತ ಹೇಳ್ತಾರೆ. ಇವಾಗ ಮಕ್ಕಳು ಗೊತ್ತಾಗದೆ ಎಲ್ಲಾದರೂ ಓಡಾಡೋವಾಗ ಬಿದ್ದುಬಿಟ್ಟಿರ್ತಾರೆ. ಬಿದ್ದಿರೋ ಜಾಗ ಹೇಗಿರುತ್ತೆ ಏನು ಅಂತ ಗೊತ್ತಿರಲ್ಲ. ಸೊ ಅಲ್ಲಿ ಬಿದ್ದು ಎದ್ರುಕೊಂಡಿರ್ತಾರೆ. ಸೊ ಅದನ್ನು ಎಲ್ಲ ತೆಗಿಯೋಕ್ಕೆ ಅಂತ ಹೇಳ್ಬಿಟ್ಟು ನಮ್ಮೂರಲ್ಲೆಲ್ಲ ಈ ಥರ ಮಾಡ್ತಾರೆ. ಬಿದ್ಬೀಳ್ ತೆಗಿಯೋಕ್ಕೆ ಅಂತಲೇ ಊರಲ್ಲಿ ಒಬ್ಬೊಬ್ಬರು ವಯಸ್ಸಾಗಿರೋ ಅಜ್ಜಿದಿರಿರ್ತಾರೆ.
ಸೊ ನಾವು ಅವ್ರಿಗೆ ಹೇಳಿ ನೆನ್ ಇವತ್ತು ಗುರುವಾರ ಆಗಿರೋದ್ರಿಂದ ಅವಳಿಗೆ ಬಿದ್ದು ಬೀಳು ತೆಗಿಸ್ತಾ ಇದ್ದೀವಿ. ಮೊಟ್ಟೆ ಎಲ್ಲ ನೀಳ್ಸಿ ಇಡ್ತಾರೆ ನೋಡಿ. ಆವಾಗಲೇ ಅಕ್ಕ ಎರಡು ಮಾಡಿದ್ರಲ್ಲ ಕಡ್ಡಿ ಬಟ್ಟೆ ಸುತ್ತಬಿಟ್ಟು, ಒಂದನ್ನು ಹಚ್ಬಿಟ್ಟು ಅಡಿಕೆ ಪಟ್ಟೆ ಒಳಗಡೆ ಇಟ್ಟಿದ್ದಾರೆ, ಇನ್ನೊಂದರಲ್ಲಿ ಹಚ್ಕೊಂಡು ಅವಳಿಗೆ ನೀಳ್ಸಿ ದೃಷ್ಟಿ ತೆಗಿತಾ ಇದ್ದಾರೆ. ನಮಗೆ ಫುಲ್ ನಗು. ಈ ಆ್ಯಕ್ಚುಲಿ ಇನ್ನೊಂದೇನು ಗೊತ್ತಾ, ಈ ಪ್ರೋಸೆಸ್ ಎಲ್ಲ ಏನು ನಡೀತಿರುತ್ತೆ ಇದು ಮಾಡೋವಾಗ ಯಾವ ಚಿಕ್ಕ ಮಕ್ಕಳು ಇದನ್ನು ನೋಡಬಾರ್ದು. ಸೊ ಹಾಗಾಗಿ ನಮ್ಮ ಲೇಖನ, ಮನಸ್ವಿನಿ ಮತ್ತು ಧಾರ್ಮಿಕನ್ನ ರೂಮಲ್ಲಿ ಹಾಕಿ ಲಾಕ್ ಮಾಡಿಬಿಟ್ಟಿದ್ವಿ. ಸೊ ಇದೆಲ್ಲದನ್ನು ನೀಳ್ಸಿದಾದಮೇಲೆ ಕೊನೆಗೊಂದ್ಸಲ ಅದನ್ನೆಲ್ಲ ಎತ್ತಿ ನೀಳ್ಸ್ಬಿಟ್ಟು ತಣ್ಣೀರನ್ನ ಮುಖಕ್ಕೆ ಎರಚ್ಬಿಟ್ಟು ಅವ್ರಿಗೆ ಬೆಚ್ಚಾರ್ಸೋದು ಅಂತ ಹೇಳ್ಬಿಟ್ಟು, ಅವ್ರೇನಾದರೂ ಬಿದ್ದಾಗ ಹೆದರ್ಕೊಂಡಿದ್ರೆ ಅದೆಲ್ಲ ಹೋಗಲಿ ಅಂತ ಹೇಳ್ಬಿಟ್ಟು ತಣ್ಣೀರನ್ನ ಮುಖಕ್ಕೆ ಎರಚಿ ಬೆಚ್ಚಾರಿಸ್ತಾರೆ. ಸೊ ಅದನ್ನೆಲ್ಲ ಆಮೇಲೆ ಅದೇ ಅಡಿಕೆ ಪಟ್ಟೆಗೆ ಕಟ್ಬಿಟ್ಟು ಕಟ್ ಕಳಿಸ್ತಾರೆ ಯಾರ ಕೈಲಾದರೂ. ಅದನ್ನು ಊರಾಚೆ ಯಾರೂ ಓಡಾಡದೇ ಇರೋ ಜಾಗಕ್ಕೆ ತೊಗೊಂಡೋಗಿ ಇಟ್ಟು ಬರಬೇಕು. ಸೊ ಫೈನಲಿ ಇವಾಗ ಜನಶ್ರೀ ಅವರಿಗೆ ಫೈನಲ್ ದೃಷ್ಟಿ ತೆಗಿತಾ ಇದ್ದಾರೆ. ಇವರು ನಮ್ಮೂರಲ್ಲಿ ಆಲ್ಮೋಸ್ಟ್ ಎಲ್ರಿಗೂ ಇವರೇ ಬಿದ್ದು ಬೀಳ್ ತೆಗೆಯೋದು ಅದೆಲ್ಲ ಮಾಡೋದು. ಅದನ್ನು ಮತ್ತು ಅದು ಮಾಡಿರೋ ಜಾಗ ಏನಿರುತ್ತಲ್ಲ ಅದನ್ನು ಅಷ್ಟೇ, ಮಾಡಿದ್ದೆಲ್ಲ ಮುಗಿದ್ಮೇಲೆ, ಅಂದರೆ ದೃಷ್ಟಿ ತೆಗ್ದಿದ್ದೆಲ್ಲ ಮುಗಿದ್ಮೇಲೆ ಕ್ಲೀನಾಗಿ ಒಂದು ಬಟ್ಟೆಯಿಂದ ಒರೆಸ್ಬಿಡ್ಬೇಕು. ಅದ್ರದ್ದು ಏನು ಅಲ್ಲಿ ಇರಬಾರ್ದು, ಒಂದು ರಂಗೋಲಿ, ಚಿಕ್ಕ ರಂಗೋಲಿ ಕೂಡ ಉಳ್ಕೊಂಡಿರಬಾರ್ದು ಅಲ್ಲಿ. ಇದೆಲ್ಲ ಆದಮೇಲೆ ಮಕ್ಕಳು ರೂಮಲ್ಲಿ ಲಾಕ್ ಆಗಿದ್ದರು, ಅವ್ರನ್ನ ಅನ್ಲಾಕ್ ಮಾಡಿದ ತಕ್ಷಣ ಅದಕ್ಕೆ ಸಾಂಬಾರು ಮಾಡೋಕ್ಕೆ ಅಂತ ಕಾಳು ಬೇಯಿಸಿದ್ರು, ಕಾಳು ತಿಂತಾಯಿದ್ರು. ಮಧು ಅಕ್ಕ ಮುದ್ದೆ ಕಟ್ತಾಯಿದ್ರು. ನಾನು ಅಷ್ಟರಲ್ಲಿ ನೋಡಿಕೊಂಡ್ರೆ ನಂದು ಪಿಂಪಲ್ಲು ಮಧ್ಯಾಹ್ನ ಏನಾಗಿತ್ತಲ್ಲ ಅದು ತುಂಬ ದೊಡ್ಡದಾಗ್ಬಿಟ್ಟಿತ್ತು ಆಲ್ರೆಡಿ. ನಾನು ಅದನ್ನು ನೋಡ್ಕೋತಾ ಇದ್ದೀನಿ. ಇಲ್ಲಿ ನಮ್ಮ ಧಾರ್ಮಿಕ ಬೆಳ್ಳುಳ್ಳಿ ತೊಗೊಬಂದು <clears throat> ಲೇಖನ ಮತ್ತು ಮನಸ್ವಿನಿಗೆ ಮಡ್ಲಿಗೆ ಹಾಕ್ಬಿಟ್ಟು ಆಟ ಆಡ್ತಿದ್ದಾರೆ. ರೂಮ್ ತುಂಬ ಬೆಳ್ಳುಳ್ಳಿನೇ ಇತ್ತು. ಇವತ್ತಿನ ಊಟ ತುಂಬ ಚೆನ್ನಾಗಾಯಿತು. ಬಿಸಿ ಮುದ್ದೆ, ಹುಳ್ಳಿಕಾಳು ಹಪ್ಳ, ಹೆಸ್ರು ಕಾಳು ಮತ್ತು ಉಪ್ಸಾರು. ಸಖತ್ ಊಟ ಆಯಿತು, ಒಳ್ಳೆ ಊಟ ಆಯಿತು. ಅಕ್ಕ ಊಟ ಎಲ್ರಿಗೂ ಅಂದರೆ ತಟ್ಟೆಗಿಟ್ಟು ಕೊಡ್ತಾಯಿದ್ರು, ನಾವು ಎಲ್ರಿಗೂ ತೊಗೊಂಡೋಗಿ ಕೊಡೋದು ಮಾಡ್ತಾಯಿದ್ವಿ. ನಮ್ಮ ಧಾರ್ಮಿಕ ಅವರು ಹಪ್ಳ ತಿನ್ನೋದು ಉಗಿಯೋದು, ಹಪ್ಳ ತಿನ್ನೋದು ಉಗಿಯೋದು ಹಿಂಗೆ ಮಾಡ್ತಾಯಿದ್ರು. Because ಹುಳ್ಳಿಕಾಳು ಹಪ್ಳ ಸ್ವಲ್ಪ ಖಾರ ಇರುತ್ತಲ್ಲ, ಹಂಗಾಗಿ ಅವಳಿಗೇನು ಅಷ್ಟು ಇಷ್ಟ ಆಗಲಿಲ್ಲ. ಬಟ್ ಸ್ಟಿಲ್ ಆಸೆ ಅಲ್ಲ ತಿನ್ನಬೇಕು ಅಂತ ತಿನ್ನೋದು ಉಗಿಯೋದು ಮಾಡ್ತಾಯಿದ್ಲು. ಎಲ್ಲರೂ ಊಟಕ್ಕೆ ಕುತ್ಕೊಂಡ್ವಿ. ನಮ್ಮ ಮಮ್ಮಿ ದಿವಾನ ಮೇಲೆ ಕುತ್ಕೊಂಡ್ರು. ನಾನು ಒಂದು ಅರ್ಧ ಮುದ್ದೆ ಇಕ್ಕಿಸ್ಕೊಂಡೆ. ಮುದ್ದೆ ಇಕ್ಕಿಸ್ಕೊಂಡು ಹಿಂಗೆ ಮಾತಾಡಿಕೊಂಡು ಊಟ ಮಾಡ್ತಾಯಿದ್ವಿ. ನಾನು ಅನ್ಕೋತಾ ಇದ್ದೀನಿ ಇತ್ತೀಚೆಗೆ ನಾನು ಮಾಡ್ತಿರೋ ವೀಡಿಯೋಸ್ ಮೇ ಬಿ ನಿಮ್ಗೆ ಇಷ್ಟ ಆಗ್ತಿದೆ ಅಂತ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದು ನಿಮಗೆ ಏನು ಅನ್ನಿಸ್ತಿದೆ, ಲೈಕ್ ವೀಡಿಯೋಸಲ್ಲಿ ಇಂಥ ಇಂಪ್ರೂವೈಸೇಷನ್ ನೀನು ಮಾಡ್ಕೋಬೇಕು ಅಂತ ನಿಮ್ಗೆ ಅನಿಸಿದ್ರೆ ನನಗೆ ಕಮೆಂಟ್ ಮಾಡಿ, ನಾನು ಖಂಡಿತವಾಗ್ಲೂ ಅದನ್ನು ಇಂಪ್ರೂವ್ ಮಾಡ್ಕೋತೀನಿ. ಅಥವಾ ನಿಮ್ಗೆ ಏನು ಅನ್ನಿಸ್ತಿದೆ ವೀಡಿಯೋ, ಅಥವಾ ಈ ಥರ ವೀಡಿಯೋ ಮಾಡು, ಈ ಕಂಟೆಂಟ್ ಮೇಲೆ ವೀಡಿಯೋ ಮಾಡು ಅಂತ ನಿಮ್ದು ಏನಾದರೂ ಸಜೆಷನ್ಸ್ ಇದ್ದರೂ I am open for it. So you can suggest me ನಿಮಗೆ ಯಾವ ಥರ ವೀಡಿಯೋಸ್ ಬೇಕು ಅಂತ, ನಾನು ಅದನ್ನು ಮಾಡೋಕ್ಕೆ ಟ್ರೈ ಮಾಡ್ತೀನಿ.
ಆ್ಯಕ್ಚುಲಿ ಊರಲ್ಲಿರೋದ್ರಿಂದ ಊರಲ್ಲೇ ವೀಡಿಯೋ ಮಾಡ್ತಾಯಿದ್ದೀನಿ. ನಾನು ಇನ್ನೂ ಬ್ಯಾಂಗ್ಳೂರು ಬಂದಿಲ್ಲ, ನೆಕ್ಸ್ಟ್ ವೀಕ್ ಬ್ಯಾಂಗ್ಳೂರು ಬರ್ತೀನಿ ಅನಿಸುತ್ತೆ. ಲೆಟ್ಸ್ ಯಾವಾಗಿನ್ನೂ ಯಾವ್ಯಾವ ಥರ ವೀಡಿಯೋಸ್ ಮಾಡ್ಬೋದು ಅಂತ ಯೋಚನೆ ಮಾಡಿಬಿಟ್ಟು ಮಾಡ್ತೀನಿ. ಆ್ಯಸ್ ಆಫ್ now ನಂದು ಡೈಲಿ ವ್ಲಾಗ್ಸ್ ಮಾಡ್ತಾಯಿರ್ತೀನಿ. ನೀವು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಸೊ ಊಟ ಎಲ್ಲ ಮುಗಿದ್ಮೇಲೆ ಹಾಸ್ಕೊಂಡು ಮಲ್ಕೊಳ್ಳೋದು. So thank you for watching and keep supporting.